ಹೇಳಿದ್ರು ಏನೇನು ಅಡಚಣೆಗಳಿರುತ್ತೆ, ಇದೆಲ್ಲ ಹೇಗೆ ನಾವು ಓವರ್ಕಮ್ ಮಾಡ್ಬೋದು, ಮಾಡೋದು ಎಷ್ಟು ಸೂಕ್ತ, ಎಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಈಗ ಒಂದು ಅಂಗಾಂಗ ಕೊಡೋದ್ರಿಂದ ಒಂದು ಫ್ಯಾಮಿಲಿ ಬದುಕತ್ತೆ. ಆಮೇಲೆ ಯಾವ್ಯಾವ ಸಿಚುವೇಶನಲ್ಲಿ ಕೊಡ್ಬೋದು, ಬ್ರೈನ್ ಡೆಡ್ ಇರೋರು ಕೊಡ್ಬೋದು, ಒಬ್ಬರು ತೀರ್ಕೊಂಡ್ಮೇಲೆ ಕೊಡ್ಬೋದು, ಎಷ್ಟು ಗಂಟೆಗಳಲ್ಲಿ ಕೊಡಬೇಕು ಅಂತ. ಸೊ ಇದು ನಾವು ಸಮಾಜಕ್ಕೆ ಹೆಲ್ಪ್ ಮಾಡೋದು. ಆಮೇಲೆ ಇಂಡಿಯಾದಲ್ಲಿ, ಕರ್ನಾಟಕದಲ್ಲೂ ಸಹ ತುಂಬ ರಿಕ್ವೈರ್ಮೆಂಟ್ ಇದೆ. ಈಗ ನಮಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈ ಅವೇರ್ನೆಸ್ಸಿಂದ ಎಷ್ಟೋ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಇದನ್ನು ಈ ಕಾರ್ಯಕ್ರಮನ ಆಯೋಜಿಸಿದ್ವಿ. ಎಷ್ಟಾಗತ್ತೆ ಅಷ್ಟು ನಾವು ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿ, ಲಯನ್ಸ್ ಕ್ಲಬ್ ಆಗಿ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡಿರೋದು.
ಇಲ್ಲ ದೇಬಾರ್ದು,
ಅದನ್ನು ಡಾಕ್ಟ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು.
ಹೌದು.
ಅದನ್ನು ಹೋಗ್ಲಾಡಿಸ್ಬೇಕು.
ಹ್ಞೂ.
ಅವೆಲ್ಲ ಅಟ್ಲೀಸ್ಟ್ ಇಲ್ಲಿ ಬಂದವ್ರಿಗೆ ಕೇಳಿದವ್ರಿಗೆ ಇವಾಗ ಗೊತ್ತಾಯಿತು. ಬಟ್ ಇಷ್ಟಕ್ಕೆ ನಿಲ್ಬಾರ್ದು. ಇಲ್ಲಿಂದ ನಾವು ಎಲ್ಲ ಜನಕ್ಕೂ ನಮಗೆ ಗೊತ್ತಿರೋರ ಕಡೆ ನಾವು ಇದು ಪ್ಲೇಟ್ಫಾರ್ಮ್ ಆಗಲಿ, ಡೂಸ್ ಆ್ಯಂಡ್ ಡೋಂಟ್ಸ್ ಇವೆಲ್ಲನೂ ನಾವು ಇನ್ನೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎರಡೂವರೆ ಸಾವಿರ ಲಯನ್ಸ್ ಇದ್ದಾರೆ. ನಾವು ಎಲ್ಲರಿಗೂ ತಲುಪಕ್ಕೆ ಈ ವಿಷಯದ ಬಗ್ಗೆ ಟ್ರೈ ಮಾಡ್ತಿದ್ದೀವಿ. ಅದೇ ನಮ್ಮ ಜಿಲ್ಲಾ ಗವರ್ನರು ಸಹ ಅದೇ ಹೇಳಿದರು.
ನಿಮ್ಮ ಲಯನ್ಸ್ ಸದಸ್ಯರು ಇವತ್ತು ನಿಮ್ಮ ಲಯನ್ಸು
ಅದನ್ನು ಮುಂದಿನ ದಿವಸದಲ್ಲಿ ನಾವು ಮಾಡ್ತೀವಿ.
ನಿಮ್ಮ
ಸಹಿ ಮಾಡಿರೋದು ಎರಡು ಮೂರು ಥರ. ಇಲ್ಲಿ ಫಿಸಿಕಲ್ ಫಾರ್ಮ್ ನಾವು ತಂದಿದ್ದು. ನಾವು ಸೋಟೋ ಅನ್ನೋ ಆರ್ಗನೈಸೇಷನ್ಗೆ ಹೋದರೆ ಕ್ಯೂ ಆರ್ ಕೋಡಿಂದನೇ ನೀವು ಮಾಡ್ಬೋದು.
ಹ್ಞೂ
ಆ ಮಾಹಿತಿ ನಮಗೆ ಕಾಪಿ ಬರಲ್ಲ. ಆದರೆ ಎಲ್ಲರಿಗೂ ಎನ್ಕರೇಜ್ ಮಾಡಿ ಮಾಡಿಸ್ಬೇಕು ಅನ್ನೋ ಉದ್ದೇಶ ನಮ್ಮದು.
ಬಿ ಬರ್ತಿದ್ದೀರಾ?
ಎಸ್, ಹಾಸ್ಪಿಟ್ಲು ಅಂತಂದರೆ ಆ ಥರದ್ದೇನು ಇದಿಲ್ಲ. ಅವರು ಅಲ್ಲಿ ವರ್ಕ್ ಮಾಡೋದ್ರಿಂದ, ಆಮೇಲೆ ಅವರು ಈ ಸಬ್ಜೆಕ್ಟ್ನ ಚೆನ್ನಾಗಿ ತಿಳ್ಕೊಂಡಿರೋದ್ರಿಂದ ಅವ್ರನ್ನ ನಾವು ಕರೆದು ಇದು ಮಾಡಿರೋದು.
ಸರಿ ಸರ್, ಧನ್ಯವಾದ.
ನಾವು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲೆ ಮುನ್ನೂರ ಹದಿನೇಳು ಏರ ಪ್ರಾಂತ್ಯ ಮೂರರಿಂದ ಇವತ್ತು ನಾವು ಏನು ನಮ್ಮ ಪ್ರಾಂತೀಯ ಸಭೆಯನ್ನು ಕೈಗೊಂಡಿದ್ವಿ. ಆ ಪ್ರಾಂತೀಯ ಸಭೆಯಲ್ಲಿ ಘೋಷವಾಕ್ಯವಾಗಿ ನಾವು ಅಂಗಾಂಗ ದಾನ ಅನ್ನೋ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿದ್ರಿಂದ ಆ ಘೋಷವಾಕ್ಯಕ್ಕೆ ಮಾತಾಡಲಿಕ್ಕೆ ಸುರೇಶ್ ರಾಘವಯ್ಯನವರು ಬಂದಿದ್ದರು. ಅವರು ನಾವು ಅಂಗಾಂಗ ದಾನವನ್ನು ಮಾಡುವುದು ಎಷ್ಟು ಉಪಯೋಗಕರ ಸಮಾಜಕ್ಕೆ, ಒಬ್ಬ ವ್ಯಕ್ತಿ ತನ್ನ ಅಂಗಾಂಗವನ್ನು ದಾನ ಮಾಡೋದು ಏನಾದರೂ ಅವರ ಜೀವನದಲ್ಲಿ ಅವರ ಜೀವನದಲ್ಲಿ ಸಂಪೂರ್ಣ ಅಂಗಾಂಗಗಳು ದೊರಕಿದ್ರೆ ಎಪ್ಪತ್ತು ಜನದವರೆಗೂ ಒಬ್ಬರ ಅಂಗಾಂಗ ದಾನವನ್ನು ಎಪ್ಪತ್ತು ಜನದವರೆಗೂ ಕೊಡ್ಬೋದು.
ಒಂದು ದೇಹದಲ್ಲಿ ಎಪ್ಪತ್ತು
ಹ್ಞೂ.
ಮನುಷ್ಯ
ಅಂಗಗಳನ್ನು.
ಎಪ್ಪತ್ತು ಎಪ್ಪತ್ತು ಮನುಷ್ಯ
ಮನುಷ್ಯ ಹುಟ್ಟಿದ ಮೇಲೆ ಸಾಯುವುದು ನಿಶ್ಚಿತ. ಅವನು ಯಾವ ರೀತಿನಾದರೂ ಸಾಯಲಿ, ಕಾಯಿಲೆಯಿಂದ ಬಂದಿರ್ಬೋದು ಅಥವಾ ಆಕಸ್ಮಿಕ ಅಪಘಾತಗಳಾಗಿರ್ಬೋದು ಅಥವಾ ಇನ್ನೇನೋ ತೊಂದರೆಯಿಂದ ಸತ್ತರು ಆ ಜೀವ ವ್ಯರ್ಥನೇ. ಸತ್ತ ಮೇಲೆ ಅದು ಮಣ್ಣಿಗೆ ಹೋಗುವುದು. ಆ ಸತ್ತ ಮೇಲೆ ಸಾರ್ಥಕತೆ ಸಿಗಬೇಕು ಅಂದರೆ ಆ ಅಂಗಾಂಗಗಳನ್ನು ನಾವು ದಾನ ಮಾಡಿದರೆ ಮುಂದಿನ ಒಂದೊಂದು ಅಂಗವನ್ನು ಒಂದೊಂದು ಕುಟುಂಬಕ್ಕೆ ಆಧಾರವಾಗಿ ಆಧಾರವನ್ನು ಕೊಡುತ್ತೆ.
ಪೀಳಿ.
ಹಾಗಾಗಿ ಆ ವಿಷಯವನ್ನು ತುಂಬ ಸವಿಸ್ತಾರವಾಗಿ ಅವರು ತಿಳಿಸ್ಕೊಟ್ರು. ಜನಗಳಿಗೆ ಗೊತ್ತಿಲ್ಲದೆ ಅದರಿಂದ ಏನೇನು ದುರುಪಯೋಗ ಅಂತ ತಿಳ್ಕೊಂಡಿರ್ತಾರೆ. ಖಂಡಿತವಾಗಿ ಇದರಿಂದ ಯಾವ ದುರುಪಯೋಗವೂ ಇಲ್ಲ, ಎಲ್ಲ ಸದುಪಯೋಗವೇ. ಆ ಅಂಗಾಂಗ ದಾನ ಮಾಡೋದ್ರಿಂದ ನಾವು ಎಷ್ಟು ವ್ಯಕ್ತಿಗಳಿಗೆ
ಜೀವದಾನ.
ಜೀವದಾನ ಮಾಡ್ಬೋದು ಅನ್ನೋದು, ಅದು ಕೇವಲ ಒಂದು ಕಣ್ಣನ್ನು, ನಮ್ಮ ಕಣ್ಣುಗಳನ್ನು ಒಂದು ಒಬ್ಬ ಮನುಷ್ಯನ ಕಣ್ಣನ್ನು ಎಂಟು ಜನಕ್ಕೆ ಹಾಕ್ಬೋದಂತ ವೈದ್ಯರು ಹೇಳ್ತಾರೆ. ಹಾಗೆ ನಮ್ಮ ಲಿವರ್ ಇರ್ಬೋದು, ಪ್ಯಾನ್ಕ್ರಿಯಾಸ್ ಇರ್ಬೋದು, ಜೀವದ ಯಾವುದ ಚರ್ಮದಿಂದ ಹಿಡಿದು ಮೂಳೆಗಳಿಂದ ಹಿಡಿದು ಮೆದುಳಿನಿಂದ ಹಿಡಿದು ಸರ್ವಾಂಗಗಳು ಬಹಳಷ್ಟು ಉಪಕಾರಿಯಾಗಿ ಸಮಾಜಕ್ಕೆ ಉಪಯೋಗ ಆಗುತ್ತೆ. ಆ ಅಂಗಾಂಗಗಳು ಸಿಗದೆ ಸಾಯುವ ಸಂಖ್ಯೆನೇ ಹೆಚ್ಚು. ಆದ್ದರಿಂದ ದಯಮಾಡಿ ಈಗಿನ ನಮ್ಮ ಸಮಾಜದ ವ್ಯಕ್ತಿಗಳು ಎಲ್ಲರೂ ಹೆಚ್ಚಿನ ವಿದ್ಯಾವಂತರೇ ಜಾಸ್ತಿ, ಅರಿವು ಇರುವಂಥವ್ರು. ದಯಮಾಡಿ ನೀವು ಆ ಅರಿವನ್ನು ಉಪಯೋಗಿಸ್ಕೊಂಡು ಸಮಾಜಕ್ಕೆ ಅಂಗಾಂಗ ದಾನ ಮಾಡೋ ಮುಖಾಂತರ ಸಹಕರಿಸಿ ಅಂತ ಅವರು ಬಹಳ ವಿಶದವಾಗಿ ನಮಗೆ ವಿಷಯವನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮಗೂ ಅವಕಾಶ ಸಿಕ್ಕಿದ್ದು ನಾವು ಒಂದೊಂದು ಯೋಗ ಅಂತ ತಿಳ್ಕೊಳ್ತೇವೆ.
ಹಾಂ, ಧನ್ಯವಾದ.
ಧನ್ಯವಾದ. ನಾವು ಲಯನ್ ಕೃಷ್ಣಮೂರ್ತಿ ಅಂತ.
ಹಾಂ, thank you. ಒಂದು
ದಾನ ಮಾಡಿದ್ರೆ ಒಳ್ಳೆಯದು. ಇವತ್ತು ಎಷ್ಟೋ ಜನಕ್ಕೆ ಇನ್ನೂ ಸದುಪಯೋಗ ಆಗುತ್ತೆ.
ಸರಿ. ಸರಿ, ಧನ್ಯವಾದ.
ಜಿಲ್ಲಾ ಸಂಪುಟ ಸ್ಪರ್ಶ್ ತಂಡ ಕೀರ್ತಿ ಶಿಖರವನ್ನು ಸ್ಪರ್ಶಿಸಲು ನೊಂದವರ ಜೀವನ.
ಜಿಲ್ಲೆ ಮುನ್ನೂರ ಹದಿನೇಳು ಪ್ರಾಂತ್ಯ ಮೂರು ಇದರ ಒಂದು ವತಿಯಿಂದ ಅಂಗಾಂಗ ದಾನದ ಬಗ್ಗೆ ಉಪನ್ಯಾಸ ಕೊಟ್ಟಿದ್ದೀವಿ. ಇದು ನಮ್ಮ ಲಯನ್ಸ್ ಮೆಂಬರ್ಗಳಿಗೊಬ್ಬರಿಗೆ ಅಲ್ಲ, ಲಯನ್ಸ್ ಬಿಟ್ಟು ಸಹ ಲ- ಇತರ ಲಯನ್ಸ್ಗಳು ಬಂದಿದ್ದರು. ಇದರ ಒಂದು ಥೀಮ್ ಸ್ಪೀಕರ್ ಆಗಿ ಡಾಕ್ಟರ್ ಸುರೇ ಡಾಕ್ಟರ್ ಸುರೇಶ್ ಅವರು ಬಂದಿದ್ದರು. ಅವರು ಬ- ಇದರ ಬಗ್ಗೆ ಬಹಳ ಉತ್ತಮವಾದಂಥ ಒಂದು ಆ, ಆ, ಅಭಿಪ್ರಾಯವನ್ನು ಮಂಡಿಸಿದರು. ಇದೇ ಸಮಯದಲ್ಲಿ ನಾವು ಅಂಗಾಂಗ ದಾನದ ಬಗ್ಗೆ ಒಂದು ಪ್ಲೆಜ್ನ್ನು ಸಹ ಪ್ಲೆಜ್ ಫಾರ್ಮ್ನು ಸಹ ಎಲ್ರಿಗೂ ಕೊಟ್ಟಿದ್ವಿ. ಮುನ್ನೂರೈವತ್ತರಿಂದ ನಾನ್ನೂರು ಜನ ಬಂದಿದ್ದಾರೆ. ಅಷ್ಟು ಜನನೂ ಅಷ್ಟು ಜನನೂ ಮಾಡಿದ್ದಾರೆ ಅಂತ ನಾವು ಭಾವಿಸ್ತೀವಿ ಸರ್.
ನೀವು ನಿಮ್ಮ ರೋಟ್ರಿ ಸದಸ್ಯರಿಗೂ ಹೇಳಿದ್ದೀರಾ?
ರೋಟ್ರಿ ಅಲ್ಲ sir, lion lion Lions
ಇಲ್ಲ, ಸಾರಿ, ಲಯನ್ ಲಯನ್
Lions Club International.
Lions.
ಸದಸ್ಯರಿಗೂ ಹೇಳಿದ್ದೀರಾ?
वदनं मधुरं नयनं मधुरं हसितं मधुरं हृदयं मधुरं गमनं मधुरम्।